Om shanti. ಆತ್ಮರುಗಳು ಪರಮಾತ್ಮನಲ್ಲಿ ಐಕ್ಯವಾಗುವುದೇ? ಆತ್ಮರುಗಳು ಬೇರೆ ಬೇರೆ ವೈಶಿಷ್ಟ್ಯತೆ ಹೊಂದಿರಬೇಕಾದರೆ ಅವುಗಳ ಸಂಸ್ಕಾರ ಪಾತ್ರ ಭಿನ್ನವಾಗಿದೆ, ಬೇರೆ ಬೇರೆಯಾಗಿದೆ. ಆತ್ಮರುಗಳು ಪಡೆದ ದೇಹದ ರೂಪದಲ್ಲಿ ಬದಲಾವಣೆ ಭಿನ್ನವಾಗಿರುತ್ತದೆ, ಸಂಸ್ಕಾರದಲ್ಲಿ ಭಿನ್ನತೆ. ಆತ್ಮರುಗಳೇ ಪರಸ್ಪರ ಸೇರುವುದಿಲ್ಲ, ಹೋಲಿಕೆ ಇಲ್ಲ. ಹೀಗಿರುವಾಗ ಐಕ್ಯವಾಗುವ ಬಗೆ ಹೇಗೆ? ಅದಕ್ಕೋಸ್ಕರ ಆತ್ಮರುಗಳು ಪರಮಾತ್ಮನಲ್ಲಿ ಐಕ್ಯವಾಗುವುದು ಹೇಗೆ ಸಾಧ್ಯ? ಅಸಾಧ್ಯದ ಮಾತು. ಆತ್ಮರುಗಳು ಪರಮಾತ್ಮ ದಿವ್ಯಶಕ್ತಿಗಳ ಹೋಲಿಕೆ ಮಾಡಲು ಬರುವುದಿಲ್ಲ. ಪರಮಾತ್ಮ ಗುಣಸಾಗರ, ಆತ್ಮರುಗಳು ಗುಣಸ್ವರೂಪ ಅಷ್ಟೇ. ಅದಕ್ಕೋಸ್ಕರ ಆತ್ಮರುಗಳು ಪರಮಾತ್ಮನ ಹೋಲಿಕೆ ಮಾಡಲು ಬರುವುದಿಲ್ಲ. ಸತ್ಯಂ ಶಿವಂ ಸುಂದರಂ ಅಂದರೆ ಸುಂದರ ಮಂಗಳಕಾರಿ ನಿತ್ಯನು ಸತ್ಯನು ಆಗಿರುವನು ಪರಮಾತ್ಮ. ಗುಣಗಳ ಮಹಿಮೆ ಆತ್ಮರುಗಳ ಜೊತೆ ಹೋಲಿಸಲು ಬರುವುದಿಲ್ಲ. ಪರಮಾತ್ಮ ಪರಮಾತ್ಮನೇ, ಆತ್ಮ ಆತ್ಮನೇ. ಐಕ್ಯ ಆಗಲು ಸಾಧ್ಯವಿಲ್ಲ. ಪರಂಧಾಮದಲ್ಲಿ ಆತ್ಮರುಗಳು ಇರುವ ಸ್ಥಾನವಾಗಿದೆ. ಅದಕ್ಕೆ ಪರಲೋಕ, ಆತ್ಮರುಗಳ ಲೋಕ, ಮುಕ್ತಿಧಾಮ ಎನ್ನುವರು. ಈ ಶಬ್ದಗಳು ಆತ್ಮನ ವಿಶೇಷತೆಗಳನ್ನು ವ್ಯಕ್ತಪಡಿಸುತ್ತದೆ. ಮೂಲತಃ ಆತ್ಮರುಗಳು ಆ ಪರಲೋಕ ಆತ್ಮರುಗಳ ಲೋಕದಲ್ಲಿ ಇದ್ದು ನಂತರ ಇಲ್ಲಿ ಬಂದು ಜನ್ಮ ಪಡೆಯುತ್ತಾರೆ. ಅದಕ್ಕೆ ಐಕ್ಯವಾಗುವ ಮಾತೆಲ್ಲಿ ಇದೆ? ಆತ್ಮಜ್ಞಾನ ಪರಮಾತ್ಮ ಜ್ಞಾನದಿಂದ ಪರಾಮರ್ಶಿಸಿಕೊಂಡಾಗ ಸತ್ಯದ ದಾರಿ ಗೊತ್ತಾಗುವುದು. ಶಾಶ್ವತವಾಗಿ ಮುಕ್ತಿ ದೊರೆಯುತ್ತದೆ ಎನ್ನುವುದಕ್ಕೆ ಆಧಾರವೇ ಇಲ್ಲ. ಆತ್ಮವು ಶಾಶ್ವತವಾಗಿ ಮುಕ್ತಿಯನ್ನು ಹೊಂದುವುದೇ? ಶಾಶ್ವತ ಮನೆ ಅಂದರೆ ಪರಂಧಾಮದಲ್ಲಿಯೇ ಆತ್ಮ ಶಾಶ್ವತವಾಗಿ ಇರುವುದು ಎಂದು ಅರ್ಥ ಆಗುವುದು. ಮುಕ್ತಿ ಪಡೆದ ಆತ್ಮ ಭೂಲೋಕದಲ್ಲಿ ಮಾತ್ರ ಬರುವುದೇ ಇಲ್ಲ ಎಂದರ್ಥ. ಆದರೆ ಆತ್ಮರುಗಳು ಅವಿನಾಶಿ, ಅಮರ. ಪುನರ್ಜನ್ಮದಲ್ಲಿ ಜನನ ಮರಣ ಚಕ್ರದಲ್ಲಿ ಆತ್ಮರುಗಳು ಸುತ್ತುತ್ತಾ ಇರುತ್ತವೆ. ಈ ಸೃಷ್ಟಿ ನಾಟಕದಲ್ಲಿ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಾ ಪಾತ್ರಧಾರಿಯಾಗಿದ್ದಾರೆ. ಪರಂಧಾಮದಲ್ಲಿ ಇರಲು ಆಗುವುದಿಲ್ಲ. ಈ ಸೃಷ್ಟಿ ನಾಟಕದ ಅಂತಿಮ ಸಮಯ ಧರ್ಮಗ್ಲಾನಿಯಾದಾಗ ಭಗವಂತನೇ ಈ ಧರೆಗೆ ಅವತರಣೆ ಮಾಡಿ ಬರಬೇಕಾಗುತ್ತದೆ.
ಹಾಗಾದರೆ ಆತ್ಮರುಗಳು ಈ ಸೃಷ್ಟಿಯಲ್ಲಿ ಬರದೇ ಇರಲು ಹೇಗೆ ಸಾಧ್ಯ? ಪರಮಾತ್ಮನಿಗೆ ಮುಕ್ತಿ ವಿಧಾತ, ಪಾಪಕರ್ಮದಿಂದ ಮುಕ್ತ ಮಾಡುವ ಸದ್ಗುರು ಅನೇಕ ಮಹಿಮೆಗಳನ್ನು ಮಾಡಲು ಬರುತ್ತಿರಲಿಲ್ಲ. ಆತ್ಮರುಗಳು ಶಾಶ್ವತ ಮುಕ್ತಿಯಲ್ಲಿ ಇದ್ದರೆ ಪರಮಾತ್ಮನ ಮಹಿಮೆಗಳು ಇರಲು ಹೇಗೆ ಸಾಧ್ಯ? ಶಾಶ್ವತ ಮುಕ್ತಿ ಯಾರಿಗೂ ಇರಲು ಸಾಧ್ಯವಿಲ್ಲ. ಧರ್ಮಗ್ಲಾನಿಯಾದಾಗ ಪರಮಾತ್ಮ ಅವತರಣೆ ಮಾಡಿ ಬಂದು ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮ ಸ್ಥಾಪನೆ ಮಾಡಿ ಮಾನವಾತ್ಮರುಗಳೆಲ್ಲರನ್ನೂ ಮುಕ್ತಿಧಾಮಕ್ಕೆ ಕರೆದೊಯ್ಯುತ್ತಾನೆ. ಅದನ್ನು ಶಿವನ ಮೆರವಣಿಗೆ ಎಂದು ವರ್ಣಿಸಲಾಗಿದೆ. ಆತ್ಮರುಗಳು ಪವಿತ್ರ ಆಗದ ವಿನಃ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಶಿಕ್ಷೆ ಪೆಟ್ಟನ್ನು ತಿಂದು ಹೋಗಬೇಕಾಗುತ್ತದೆ. ಅಥವಾ ರಾಜಯೋಗ ಅಭ್ಯಾಸದಿಂದ ವಿಕರ್ಮಗಳ ವಿನಾಶ ಮಾಡಿ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ. Om shanti.